ಬಿಜೆಪಿ ಪಕ್ಷ ಸುಳ್ಳುಗಾರರ ಪಕ್ಷ. ಸುಳ್ಳು ಹೇಳೋದ್ರಲ್ಲಿ ಈ ಪ್ರಪಂಚದಲ್ಲೇ ಬಿ ಜೆ ಪಿಯವರಷ್ಟು ನಿಸ್ಸೀಮರು ಯಾರೂ ಇಲ್ಲ. ಅವರೆಲ್ಲ ಜರ್ಮನ್ನಲ್ಲಿ ಹಿಟ್ಲರ್ ಹತ್ರ ಒಬ್ಬ ಮಂತ್ರಿ ಇದ್ದ, ಗೋಬಲ್ಸ್ ಅಂತ. ಅವನು ಮಂತ್ರಿ, ಅವನಿಗೆ ಯಾವ ಪೋರ್ಟ್ಫೋಲಿಯೋನೂ ಇಲ್ಲ, ಪೋರ್ಟ್ಫೋಲಿಯೋ ಇಲ್ಲ ಅವನಿಗೆ. ಅವನಿಗೇನು ಪೋರ್ಟ್ಫೋಲಿಯೋ ಅಂದರೆ ಒಂದು ಸುಳ್ಳನ್ನ ನೂರು ಸಲ ಹೇಳಿ ನಿಜ ಮಾಡೋದು. ಅವ್ರ ವಂಶಸ್ಥರು ಈ ಬಿ ಜೆ ಪಿಯವರು, ಅವ್ರ ವಂಶಸ್ಥರು. ಈಗ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ನೂರ ಹತ್ತತ್ರ ನೂರ ನಲವತ್ತು ಕೋಟಿ ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಎಷ್ಟು? ನೂರ ನಲವತ್ತು ಲಕ್ಷ ಕೋಟಿಗಿಂತಲೂ ಹೆಚ್ಚು ಸಾಲ ಮಾಡಿದ್ದಾರೆ. ಸ್ವಾತಂತ್ರ್ಯ ಬಂದಾಗಲಿಂದಲೂ ಕೂಡ ಎರಡು ಸಾವಿರದ ಹದಿನಾಲ್ಕರವರೆಗೂ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋರು ಆಗೋವರೆಗೂ ನಮ್ಮ ದೇಶದ ಸಾಲ ಕೇವಲ ಐವತ್ತ್ಮೂರು ಲಕ್ಷ ಕೋಟಿ ಇತ್ತು. ಐವತ್ತ್ಮೂರು ಲಕ್ಷ ಕೋಟಿ. ನರೇಂದ್ರ ಮೋದಿಯವರು ಎಷ್ಟು ಮಾಡಿದ್ದಾರೆ? ನೂರ ನಲವತ್ತು ಲಕ್ಷ ಕೋಟಿ ಹೊಸ ಸಾಲ ಮಾಡಿದ್ದಾರೆ. ಆಮೇಲೆ ಹೇಳಿ ಕೇಳಿ ಇವತ್ತು ಜನಾಕ್ರೋಶ ಏನೋ ಕಾರ್ಯಕ್ರಮ ಹಾಕ್ಕೊಂಡು ವಿಜಯೇಂದ್ರ ಅವರು ಮತ್ತು ಅಶೋಕ್ ಅವರು, ನಾರಾಯಣ ಸ್ವಾಮಿ ಅವರು ಎಲ್ಲ ಬಿಡುವಾಗಿದ್ದಾರೆ. ಈಗ ವಿಪಕ್ಷದಲ್ಲಿದ್ದಾರಲ್ಲ ಎಲ್ಲ ನೆನ್ನೆ ಮೈಸೂರಿಗೆ ಹೋಗಿ ಪ್ರತಿಭಟನೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ನೆನ್ನೆ ಏನು ಮಾಡಿದೆ? ಗ್ಯಾಸ್ ಬೆಲೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಪೆಟ್ರೋಲ್ ಮೇಲೆ ಡೀಸೆಲ್ ಮೇಲೆ ಎರಡೆರಡು ರೂಪಾಯಿ ಸುಂಕ ಹಾಕಿದ್ದಾರೆ. ಅದನ್ನು ಯಾರಿಗೆ ಕಡಿಮೆ ಮಾಡಬೇಕಾಗಿತ್ತು? ಜನಕ್ಕೆ ಕಡಿಮೆ ಮಾಡಬೇಕಾಗಿತ್ತು. ಆದರೆ ಕೇಂದ್ರ ಸರ್ಕಾರ ತಗೊಳ್ತಾ ಇದ್ದಾರೆ. ಒಟ್ಟು ಕೇಂದ್ರ ಸರ್ಕಾರ ಎರಡು ಸಾವಿರದ ಹನ್ನೊಂದರಿಂದ ಅವರು ಆಕ್ರೋಶ ಏನು ಜನಾಕ್ರೋಶ ಕಾರ್ಯಕ್ರಮ ಹಾಕಿದ್ರಲ್ಲ, ಅದಕ್ಕೆ ನಾನು ವಿಜಯೇಂದ್ರ ಅವರಿಗೆ ಮತ್ತು ಅಶೋಕ್ ಅವರಿಗೆ, ನೀವು ನಮ್ಮ ಮೇಲೆ ರಾಜ್ಯ ಸರ್ಕಾರದ ಮೇಲೆ ಏನು ಮಾಡೋಕ್ಕೆ ಹೊರಟಿದ್ರಲ್ಲ, ಅದನ್ನು ಕೇಂದ್ರ ಸರ್ಕಾರ ನಿಮ್ಮ ತಾಕತ್ತಿದ್ರೆ ಕೇಂದ್ರ ಸರ್ಕಾರ ವಿರುದ್ಧ ಹೋರಾಟ ಮಾಡಿ ಅಂತ ಅವ್ರಿಗೆ ಹೇಳ್ತೀನಿ.
ಸರ್, ರಾಜ್ಯದಲ್ಲಿ
ಸರ್, ಈಗ ಹೇಳ್ತಾರೆ ಹೆಣ್ಮಕ್ ಸರ್, ಈಗ ಹೆಣ್ಮಕ್ಳಿಗೆ ಫ್ರೀ ಬಸ್
ಇವರು ಉತ್ತರ ಕುಮಾರ್ ಇದ್ದಂಗೆ, ಯಾರು ಈ ಬಿ ಜೆ ಪಿಯವರು ಇದ್ದಾರಲ್ಲ, ಉತ್ತರ ಕುಮಾರ್ ಇದ್ದಂಗೆ. ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅಷ್ಟೇ. ಆಮೇಲೆ ನಮ್ಮ ರಾಜ್ಯದ ನೆಲ ಜಲ ಅಥವಾ ನಮ್ಮ ರಾಜ್ಯ ಸರ್ಕಾರಕ್ಕೆ ಏನು ಐದು ಕೋಟಿ ಐದು ಪ್ರತಿ ವರ್ಷ ಐದು ಲಕ್ಷ ಕೋಟಿ ಜಿ ಎಸ್ ಟಿ ಹೋಗುತ್ತಲ್ಲ, ಅದಕ್ಕೆ ಪೂರಕವಾಗಿ ಅವ್ರು ಎಷ್ಟು ಕೊಡ್ತಾರೆ ನಮಗೆ? ಹದಿಮೂರು ಪೈಸೆ ಅಷ್ಟು ಕೊಡ್ತಾರೆ. ಅದನ್ನು ಕೇಳೋ ತಾಕತ್ತಿಲ್ಲ ಇವರಿಗೆ. ಯಾರಿಗೆ? ನರೇಂದ್ರ ಮೋದಿ ಹತ್ರ ನಿಂತ್ಕೊಂಡು ಕೇಳೋ ಶಕ್ತಿಯೇ ಇಲ್ಲ ಇವರು. ಇಪ್ಪ ಈ ಎಂ ಪಿಗಳು ಗೆದ್ದಿದ್ದಾರಲ್ಲ, ಏನು ನಿಷ್ಪ್ರಯೋಜಕರು ಇವರು. ನಮ್ಮ ರಾಜ್ಯದ ಮಂತ್ರಿಗಳಾಗಿದ್ದಾರಲ್ಲ, ಅವರು ಕೂಡ ನಮ್ಮ ರಾಜ್ಯದ ಪರ ಹೋರಾಟ ಮಾಡಲ್ಲ, ನಮ್ಮ ರಾಜ್ಯದ ಪರ ಹೋರಾಟ ಮಾಡಲ್ಲ. ಇಂಥವರು ಗೆದ್ದಿದ್ದು ನಮ್ಮ ರಾಜ್ಯದ ದುರದೃಷ್ಟ.
ಸರ್, ಈಗ ಮಹಿಳೆಯರಿಗೆ ಫ್ರೀ ಬಸ್ ಕೊಟ್ಟರು, ಇನ್ನೊಂದು ಕಡೆ ಅವ್ರ ಗಂಡಂದ್ರ ಕಡೆಯಿಂದ ವಸೂಲಿ ಮಾಡ್ತಾ ಇದ್ದೀರಿ, ಇನ್ನೊಂದು ಕಡೆ ಬಸ್ಗಳ ಸಂಖ್ಯೆ ಕಡಿಮೆ ಆಗಿದ್ದಾವೆ. ಹೀಗಾಗಿ
ಬಸ್ಸುಗಳ ಸಂಖ್ಯೆ ನಾ ಹಿಂದೆ ನಾಲ್ಕು ವರ್ಷ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೂ ಇಪ್ಪತ್ತ್ಮೂರವರೆಗೂ ನಾಲ್ಕು ವರ್ಷ ಸತತವಾಗಿ ಒಂದು ಬಸ್ಸು ತೊಗೊಂಡಿರಲಿಲ್ಲ. ಇಲ್ಲೇ ನಮ್ಮ ಎಮ್ ಡಿ ಇದ್ದಾರೆ ಕೇಳಿ, ನಾಲ್ಕು ವರ್ಷಗಳ ಕಾಲ ಒಂದು ಬಸ್ಸು ತೊಗೊಂಡಿರಲಿಲ್ಲ ಬಿ ಜೆ ಪಿ ಸರ್ಕಾರದಲ್ಲಿ.
ಸಾವಿರದ ಮೂವತ್ತೊಂದು.
ಆಮೇಲೆ ರಿಟೈರ್ಮೆಂಟ್ ಆಗಿದ್ರಲ್ಲ, ಹದಿನಾಲ್ಕು ಸಾವಿರ ಜನ ರಿಟೈರ್ಮೆಂಟ್ ಆಗಿದ್ದರು, ಒಂದು ರಿಕ್ರೂಟ್ಮೆಂಟು ಮಾಡಿರಲಿಲ್ಲ. ನಾನು ಬಂದಮೇಲೆ ಗುಲ್ಬರ್ಗಾದಲ್ಲಿ ಸಾವಿರದ ಆರುನೂರಕ್ಕೆ ಜನಕ್ಕೆ ಉದ್ಯೋಗ ಕೊಟ್ವಿ, ಕಂಡಕ್ಟ್ರು ಡ್ರೈವರ್ಸು. ಮತ್ತೊಂದು ಇನ್ನೂರೈವತ್ತು ಜನಕ್ಕೆ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಟ್ವಿ. ಹೋದ ವರ್ಷ ಎಷ್ಟು ಬಸ್ ತೊಗೊಂಡಿದ್ದು ರಚಪ್ಪ?
ಸರ್, ಎರಡು ವರ್ಷದಲ್ಲಿ ಸಾವಿರದ ಮೂವತ್ತೊಂದು ಬಸ್ಸುಗಳು ತೊಗೊಂಡ್ರು.
ಸಾವಿರದ ಮೂವತ್ತೊಂದು ಬಸ್ಸು ಎರಡು ವರ್ಷದಲ್ಲಿ ತೊಗೊಂಡ್ವಿ. ಅವ್ರು ನಾಲ್ಕು ವರ್ಷದಲ್ಲಿ ಒಂದು ಬಸ್ಸು ತೊಗೊಂಡಿರಲಿಲ್ಲ.
ಈಗ
ಆಮೇಲೆ ಈಗ ಮತ್ತೆ ಎರಡು ಸಾವಿರ ಬಸ್ ಕೊಟ್ಟಿದ್ದಾರೆ ಮೊನ್ನೆ ರಿವೈಸ್ಡು ಬ ಇದು ಬಜೆಟಲ್ಲಿ. ಆವಾಗ ಇಲ್ಲೂ ಇಲ್ಲಿ ಮತ್ತೆ ಏಳ್ನೂರು ಎಂಟುನೂರು ಬಸ್ಸು ಈ ವರ್ಷ ಸೇರಿಸ್ತೀವಿ.
ಸರ್, ಈಗ ಹೊಸ ಬಸ್ಗಳು ಹೊಸ ಬಸ್ಗಳು D K she C M ಆಗ್ತಾರೆ.
ಸರ್, ಈಗ ಶಕ್ತಿ ಯೋಜನೆಯಿಂದ
ಆದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಖಾಲಿ ಇಲ್ಲ. ಮುಂದೆ ಬೇಕಾದರೆ ಯಾರಾದರೂ ಅಲ್ಲಿ ಸತೀಶ್ ಅವ್ರು ಆಗ್ಬೋದು ಅಥವಾ ಖಂಡ್ರೆ ಅವ್ರು ಆಗ್ಬೋದು, ಆದ್ರೆ ಸಿ ಎಂ ಆಗೋದು ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ.
ಅವ್ರ ಮಾತಿಗೆಲ್ಲ ನಾನು ಯಾಕಪ್ಪ ಉತ್ತರ ಕೊಡಲಿ? ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಲ್ಲ, ಎ ಐ ಸಿ ಸಿ ಅಧ್ಯಕ್ಷರು ನಮ್ಗೆ ಏನು ಹೇಳಿದ್ದಾರೆ, ಎಲ್ಲೂ ಆಚೆ ಏನೋ ಮಾತಾಡಬೇಡಿ ಅಂತ ಹೇಳಿದ್ದಾರೆ ತಾನೇ. ಆದ್ದರಿಂದ ನಾನು ಮಾಧ್ಯಮದ ಮುಂದೆ ಆ ವಿಚಾರ ಮಾತಾಡಲ್ಲ. ನಾಲ್ಕು ಗೋಡೆ ಮಧ್ಯದಲ್ಲಿ ನಾವು ನಮ್ಮ ಪಕ್ಷ, ನಮ್ಮ ಹೈಕಮಾಂಡ್ ಏನು ಹೇಳ್ತಾರೆ ಅದರ ಪ್ರಕಾರ ಹೋಗ್ತೀವಿ.
ಸರ್, ಉತ್ತರ ಕನ್ನಡ ಸರ್, ಉತ್ತರ.